Petrol vehicle.
Petrol vehicle.
ಎಷ್ಟು ರನ್ ಆಗಿದೆ ಸರ್ ಇದು?
ಸರ್, ಇದು ನಿಮಗೆ 68,000 ರನ್ ಆಗಿದೆ ಸರ್.
ಅಂಡ್ ಓನರ್ಶಿಪ್ ಏನಾಗಿದೆ ಸರ್?
ಓನರ್ಶಿಪ್ ಇದು ಸೆಕೆಂಡ್ ಓನರ್ ಸರ್ ಗಾಡಿ.
ಸರ್, ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾ, ಇನ್ಶೂರೆನ್ಸ್ ರನ್ನಿಂಗ್ ಇದೆ ಸರ್.
ಸೊ ನೋಡ್ತಾ ಇರ್ಬೋದು, ಕಾಂಟಿನೆಂಟಲ್ ಟೈರ್ಸ್ ಎಲ್ಲ ಇದೆ. ₹1 ಖರ್ಚಿಲ್ಲ ಗಾಡಿ, ಬರೀ ಪೆಟ್ರೋಲ್ ಹಾಕೊಂಡು ಓಡಿಸ್ತಾ ಇರೋದೇ ಕೆಲಸ ಅಷ್ಟೇ. ಅಂಡ್ ಇದರಲ್ಲೂ ಕೂಡ ನಿಮ್ಗೆ ಪವರ್ ಸ್ಟೇರಿಂಗ್ ಬರುತ್ತೆ, ಪವರ್ ವಿಂಡೋ ಬರುತ್ತೆ. ಸೊ ನೋಡ್ತಾ ಇರ್ಬೋದು, power steering and fabric seats, music system ಎಲ್ಲ ಬರುತ್ತೆ. ಸರಿ ಸರ್, ಈ ಗಾಡಿಗೆ ಏನ್ ಪ್ರೈಸ್ ಕೊಟ್ ಮಾಡ್ತಾ ಇದ್ದೀರಾ?
ಸರ್, ಅದು 160 ಕೋಟ್ ಮಾಡಿದೀವಿ, 150 ಫೈನಲ್ ಮಾಡೋಣ ಸರ್.
ಸರ್, 1,50,000.
1,50,000 final rate.
1,50,000ಕ್ಕೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಅಂಡ್ ಅದೇ ತರ ಇಲ್ಲೊಂದು ಕಾರ್ ಕಲ್ತ್ಕೊಳ್ಳೋ ಪ್ಲಾನ್ ಏನಾರು ಇದ್ರೆ ಈ ತರ ಕಾರ್ ತಗೊಂಡ್ಬಿಟ್ಟು ಇವ್ರ ಹತ್ರ ಎಕ್ಸ್ಚೇಂಜ್ ಮಾಡ್ಕೋಬಹುದು. ಬರೀ 68,000ಗೆ ನಿಮ್ಗೆ ಇದು ಮಾರುತಿ ಸುಜುಕಿ ಜೆನ್ ಕೊಡ್ತಿದ್ದಾರೆ. ಅಡಿಷನಲ್ ಆಗಿ ಕ್ಯಾರಿಯರ್ ಕೂಡ ಕೊಡ್ತಿದ್ದಾರೆ.
ಗಾಡಿ ರೇಟ್ ಬಂದ್ಬಿಟ್ರೆ ನೀವು ಕೇಳಿದ್ರೆ ಇದಾಗ್ಬಿಟ್ರೆ ಅದು 1,50,000 ಅಷ್ಟೇ ಸರ್ ಫೈನಲ್.
ಸರ್, ಈ ಗಾಡಿ ಕೂಡ 1,50,000 ಅಷ್ಟೇ.
ಹೌದು ಸರ್.
ಸೊ ನೋಡ್ತಾ ಇರ್ಬೋದು, ಬರೀ 1,50,000ಕ್ಕೆ ನಿಮ್ಗೆ ಆಲ್ಮೋಸ್ಟ್ ಎರಡು ಎರಡೂವರೆ ಬಡ್ಜೆಟ್ ಅಲ್ಲೇ ನಿಮ್ಗೆ ಇವತ್ತಿನ ವಿಡಿಯೋ ಸಿಗುತ್ತೆ.
ಗಾಡಿ ಪ್ರೈಸಿಂಗು ತುಂಬಾ ಕಮ್ಮಿ ಇದೆ. ಓನರ್ ಜಾಸ್ತಿ ಆಗಿದೆ ಅಂದ್ರೆ ಪ್ರೈಸ್ ಟಾಪ್ ಆಗ್ಬಿಟ್ಟಿದೆ ಗಾಡಿ.
ಓಕೆ ಓಕೆ
ಬರೀ 2 ಲ್ಯಾಕ್ಸ್ ಅಲ್ಲಿ ನಿಮ್ಗೆ ಫೈನಲ್ ಆಗುತ್ತೆ.
ಸರ್, 2 ಲ್ಯಾಕ್ಸ್ಗೆ ಫೈನಲ್.
ಫೈನಲ್. ಇದು ಗಾಡಿಗೆ ನಿಮಗೆ ಫ್ರೆಶ್
ಸೊ ನಿಮಗೆ 2 ಲ್ಯಾಕ್ಸ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಇದು ಮಾರುತಿ ಸುಜುಕಿ ರಿಟ್ಜು. ಎಲ್ಲೂ ಬಜಾರೆಲ್ಲ ಕರ್ನಾಟಕ ಪೂರ್ತಿ ಹುಡುಕಿದ್ರೆ ಈ ಪ್ರೈಸಲ್ಲಿ ಸಿಗದ. ಓನರ್ಶಿಪ್ ಮಾತ್ರ ಜಾಸ್ತಿ ಆಗಿದೆ, ಬಟ್ ಆರಾಮಾಗಿ ನೀವು ನೀಟಾಗಿ ಚೆಕ್ ಮಾಡ್ಕೊಂಡು ತಗೊಂಡೋಗ್ಬಿಡ್ಬೋದು. ರನ್ ಎಷ್ಟಾಗಿದೆ ಸರ್ ಇದು?
ಇದು 87,000 ರನ್ ಆಗಿದೆ sir.
2 lakhs round figure final.
Final.
ಬರೀ 2 ಲ್ಯಾಕ್ಸ್.
ಸರ್, ಇದು Swift VDI sir, mid end variant, 2010 model sir ಇದು.
ಓಕೆ.
ಇದು ಬರೀ ಸೆಕೆಂಡ್ ಓನರ್ ಆಗಿದೆ ಸರ್. ಓನರ್ಗಳು ಜಾಸ್ತಿ ಇಲ್ಲ, ಗಾಡಿ ಜಾಸ್ತಿ ಓಡಿಲ್ಲ, ಗಾಡಿ ತುಂಬಾ ಕಂಡೀಷನ್ ಇದೆ, ಎಕ್ಸಲೆಂಟ್ ಶೋರೂಮ್ ಮೇಂಟೆನೆನ್ಸ್ ಆಗಿದೆ ಸರ್ ಗಾಡಿ.
ಓಕೆ.
ಓಕೆನಾ? ಇದು ಬಂದ್ಬಿಟ್ಟು ಬರೀ 2,75,000 ಅಷ್ಟೇ.
ಸರ್, ಬರೀ 2,75,000.
ಬರೀ 275.
ಟೂ ಪ್ರೈಸ್ ಮಾಡ್ಲು ಹೇಳಿ ಸರ್.
ಸರ್, ಇದು 2010 ಮಾಡಲು. ಇದು ಬರೀ 2,10,000 ಸರ್.
ಸರ್, ಬರೀ 2,10,000.
ಬರೀ 2,10,000 ಅಷ್ಟೇ.
2,10,000ಗೆ ನಿಮ್ಗೆ ಗಾಡಿ ಸಿಗ್ತೈತೆ. ಅದು ಕೂಡ ವ್ಯಾಗನಾರು. ಇದು ಬಂದ್ಬಿಟ್ಟು LXI variant sir. ಇದು ಪ್ರೈಸು ಮಾಡ್ಲು ಹೇಳಿ ಸರ್.
ಸರ್, ಇದು 2014 ಮಾಡಲು. ಸೆಕೆಂಡ್ ಓನರ್ ಆಗಿದೆ ಸರ್. ಗಾಡಿ ತುಂಬಾ ಚೆನ್ನಾಗಿದೆ, ₹1 ಖರ್ಚಿಲ್ಲ ಗಾಡಿಯಲ್ಲಿ, ಪ್ರೀಮಿಯಂ ಆಗಿದೆ ಗಾಡಿ ನಿಮ್ಗೆ. ಈ ಗಾಡಿ ರೇಟ್ ಬಂದ್ಬಿಟ್ಟು 385 ಹೇಳ್ತಿದ್ದಕ್ಕೆ ಕೋಟ್ ಮಾಡಿದೀವಿ. ನಿಮ್ ಕಡೆಯಿಂದ ಬಂದ್ರೆ 375 ಫೈನಲ್ ಮಾಡ್ಕೊಡ್ತೀವಿ ಸರ್.
ಸರ್, 3,75,000ಗೆ ಫೈನಲ್.
ಫೈನಲ್ ಕೊಡ್ತೀವಿ.
ಅದು ವಿಡಿಯೋ ನಾವು ಮಾಡ್ತಾ ಇದ್ವಿ. ಎಷ್ಟೊಂದ್ ಜನ ಕಮೆಂಟ್ ಮಾಡ್ತಾರೆ ಈ ಗಾಡಿಗೋಸ್ಕರ. ಸರ್, ಇದು ಡೀಸೆಲ್ ಪೆಟ್ರೋಲ್ ಸರ್?
ಸರ್, ಇದು ಪೆಟ್ರೋಲ್ ಸರ್.
Okay, owner sir?
ಗಾಡಿ ಥರ್ಡ್ ಓನರ್ ಗಾಡಿ ಸರ್. ಕಂಡೀಷನ್ ಇದೆ. ನಾಲ್ಕು ಟೈರ್ಸ್ ಇವಾಗ ಜಸ್ಟ್ ಹಾಕಿದ್ದಾರೆ.
Okay okay
ಏನ್ ಒನ್ ಮಂತ್ ಆಗಿಲ್ಲ ಟೈರ್ ಹಾಕಿ. ಗಾಡಿ ಎಲ್ಲೂ ಓಡಿಲ್ಲ. ಬರೀ 35,000 ಕಿಲೋಮೀಟರ್ಸ್ ಅಷ್ಟೇ ಓಡಿರೋದು ಗಾಡಿ ಇದು.
ಓಕೆ ಓಕೆ
ಓನರ್ ಚೇಂಜ್ ಆಗಿದೆ, ಬಟ್ ಗಾಡಿ ಓಡಿಲ್ಲ.
ಗಾಡಿ ಓಡಿಲ್ಲ. ಸರಿ.
ಅದು ಮೇಂಟೆನೆನ್ಸ್ ಇದು ಶೋರೂಮ್ ಮೇಂಟೆನೆನ್ಸ್ ತರ. ಇದು ಮೈ TVS ಅಲ್ಲಿ ಈ ತರ ಆ ತರ ಶೋರೂಮ್ ಅಲ್ಲೇ ಮಾಡ್ಸಿದ್ದಾರೆ, ಎಲ್ಲೂ ಲೋಕಲ್ ಗಾಡಿ ಮಾಡ್ಸಿಲ್ಲ maintenance. ಈ ಗಾಡಿ ಪ್ರೈಸ್ ಬಂದ್ಬಿಟ್ಟು ಬರೀ 1 lakh rupees, 95,000 final ಮಾಡ್ಕೊಡ್ತೀನಿ.
95,000ಗೆ ನಿಮ್ಗೆ ಗಾಡಿ ಸಿಗ್ತೈತೆ. ಅದು ಕೂಡ sedan vehicle, Icon, Ford Icon. So ನೋಡ್ತಾ ಇರ್ಬೋದು, ಸ್ಯಾಂಟ್ರೋ ಗಾಡಿ ರೆಡಿ ಆಗಿದೆ. ಅಂಡ್ ಇದ್ರಲ್ಲಿ ಕೂಡ power steering, power window ಎಲ್ಲ ಬರುತ್ತೆ ಗಾಡಿಯಲ್ಲಿ.
ಪವರ್ ಸ್ಟೀರಿಂಗ್ ಇದೆ ಸರ್, ನಾರ್ಮಲ್ ವಿಂಡೋ ಇದೆ, AC with heater ಇದೆ, ಮ್ಯೂಸಿಕ್ ಸಿಸ್ಟಮ್ ಇದೆ ಇದರಲ್ಲಿ.
Normal window. ಓಕೆ ಓಕೆ
ಈ ಗಾಡಿನೂ ಬರೀ ಬಂದ್ಬಿಟ್ಟು ಬರೀ 95,000 sir.
Sir, ಈ ಗಾಡಿ ಕೂಡ ಸೇಮ್ 95,000 ಅಷ್ಟೇ.
ಸೇಮ್ 95,000, 90,000 ಫೈನಲ್ ಮಾಡ್ಕೊಡೋಣ ಸರ್.
90,000ಗೆ ರೌಂಡ್ ಫಿಗರ್.
ರೌಂಡ್ ಫಿಗರ್ ಮಾಡ್ಕೊಡೋಣ
ರೌಂಡ್. ಇದು ಪ್ರೈಸ್ ಮಾಡಲು ಹೇಳಿ ಸರ್.
ಸರ್. ಇದು 2006 ಮಾಡಲು.
ಓಕೆ.
ನಿಮಗೆ ಈ ಗಾಡಿ ಡೀಟೇಲ್ಸ್ ಅಂದರೆ 2006 ಮಾಡಲ್ ಸರ್. ಇದರಲ್ಲೂ ಟೈರ್ಸ್ ನಿಮಗೆ 50 to 60% ಇದೆ. ಈ ಗಾಡಿ ನಿಮಗೆ 195 ಫೈನಲ್ ಆಗುತ್ತೆ ಸರ್.
ಸರ್, 1,90,000.
90,000 ಫೈನಲ್ ಮಾಡಿ.
ಹಾಯ್, ನಮಸ್ತೆ, welcome back to the video friends. ಇವಾಗ ಬಂದ್ಬಿಟ್ಟು ನಾವು ಚಂದ್ರಲೇಔಟ್ ಹತ್ರ ಒಂದು ಹೊಸ ಶೋರೂಮ್ ಓಪನ್ ಮಾಡಿದ್ದಾರೆ ಸರ್. ಅಂಡ್ ಹತ್ತತ್ರ ನಿಮ್ಗೆ 3 ಲಕ್ಷ ಒಳಗಡೆನೆ ಎಲ್ಲ cars ಸಿಗುತ್ತೆ. ಆಲ್ಮೋಸ್ಟ್ 90% 3 ಲಕ್ಷ ಒಳಗಡೆ ಗಾಡಿಗಳೇ ಇದೆ. ಸೊ ಇವರು ಶೋರೂಮ್ ಹೊಸದಾಗಿ ಮಾಡಿದ್ದಾರೆ. ಅಂಡ್ ಸೊ ನೋಡ್ತಾ ಇರ್ಬೋದು, ನಿಮ್ಗೆ ಬೀಟ್ ಸಿಗುತ್ತೆ. ಅಂಡ್ ಅದೇ ತರ ಬರೀ 68,000 ಸರ್ then?
ಹಾಂ, ಬರೀ 68,000 sir.
68,000.
68,000.
And WagonR ಕೂಡ ಇದೆ ನಿಮ್ಗೆ, ಸ್ವಿಫ್ಟ್ ಡಿಸೈರ್ ಮತ್ತೆ ಇದು
ಗ್ರ್ಯಾಂಡ್ i10 ಇದೆ.
ಹುಂಡೈ, ಎಲ್ಲ ಗಾಡಿಗಳು ಸಿಗುತ್ತೆ ನಿಮ್ಗೆ. ಸೊ ಡೀಟೇಲ್ಸ್ ಎಲ್ಲ ಹೇಳಕ್ಕೆ ಸರ್ ರೆಡಿ ಇದಾರೆ. And sir, welcome to channel sir.
Thank you sir.
Sir, first ಸಲ ವಿಡಿಯೋ ಮಾಡ್ತಾ ಇದ್ರ. ಅಂಡ್ ಶೋರೂಮ್ ಓಪನ್ ಆಗಿ ಎಷ್ಟು ದಿವಸ ಆಯ್ತು?
ಸರ್, ನಮ್ದು ಆಲ್ಮೋಸ್ಟ್ 6 ಮಂತ್ಸ್ ಆಗಿದೆ ಸರ್.
ಸೊ ಈ ಲೊಕೇಶನ್ 6 ಮಂತ್ಸ್ ಇಂದ ಇದ್ದೀರಾ.
6 ಮಂತ್ಸ್ ಇದೆ ಇದೆ ಸರ್.
ಅಂಡ್ ಇವಾಗ ಸದ್ಯಕ್ಕೆ ಎಷ್ಟು ಗಾಡಿಗಳಿದೆ ಸರ್ ನಿಮ್ಮ ಹತ್ರ?
ಸದ್ಯಕ್ಕೆ ನನ್ನ ಹತ್ರ ಇಲ್ಲಿ 15 to 20 vehicles ಇದೆ.
ವೆಹಿಕಲ್ಸ್ ಇದೆ.
ಇನ್ನೆಲ್ಲ ನಮ್ದು ಸ್ಟಾಕ್ ಯಾರ್ಡ್ಸ್ ಅಲ್ಲಿ ಇರುತ್ತೆ.
ಸ್ಟಾಕ್ ಆ ಕಡೆ ನಿಂತಿದೆ.
ಆ ಕಡೆ ನಾಗರಬಾವಿಲಿ.
ಸೊ ಸಿಕ್ಕಾಪಟ್ಟೆ ಜನ ಕಮೆಂಟ್ ಮಾಡ್ತಾರೆ, ಸರ್ ನಮ್ಗೆ ಲೋ ಬಡ್ಜೆಟ್ ಅಲ್ಲಿ ಗಾಡಿಗಳು ಬೇಕು, ಸೊ ಅದಕ್ಕೋಸ್ಕರ ನಮ್ಗೆ ಜಾಗ ತೋರಿಸಿ ಅಂತ ಹೇಳ್ಬಿಟ್ಟು. ಸೊ ನಿಮ್ಗೋಸ್ಕರ ಇವತ್ತು ಲೋ ಬಡ್ಜೆಟ್ ಸಿಗೋ ಕಡೆನೆ ನಾವು ಹುಡಿಕೊಂಡ್ ಬಂದಿದ್ದು. ಅಂಡ್ ಸರ್, ಇವಾಗ ನಿಮ್ ಶೋರೂಮ್ ಅಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಸರ್?
ಸರ್, ನಮ್ಮ ಶೋರೂಮ್ ಸ್ಟಾರ್ಟಿಂಗ್ ಪ್ರೈಸ್ ಗಾಡಿ ನಾನು ನಿಮ್ಗೆ ಜೆನ್ ಹೇಳಿದೆ 68,000. ನೆಕ್ಸ್ಟ್ ಆಮೇಲೆ ನೀವು ಅಲ್ಲಿ ಒಂದು ಸ್ಯಾಂಟ್ರೋ ನೀವು ನೋಡ್ಬೋದು ಹಿಂದೆ.
ಹಿಂದ್ಗಡೆ ಸ್ಯಾಂಟ್ರೋ ಇದೆ.
ಸ್ಯಾಂಟ್ರೋ ಇದೆ.
ಸ್ಯಾಂಟ್ರೋ ಎಷ್ಟು ಸರ್?
ಅದು ನಿಮ್ಗೆ 95,000, 90,000.
ವ್ಯಾಗ್ನಾರ್ ಎಷ್ಟು ಸರ್?
ಸರ್, ಈ ವ್ಯಾಗ್ನಾರ್ ನಿಮ್ಗೆ 220 ಆಗುತ್ತೆ ಸರ್.
220 ಆಗುತ್ತೆ. ಅಂಡ್ ಇದು ಬೀಟ್ ಎಷ್ಟು ಸರ್?
220 ಆಗುತ್ತೆ. ಬೀಟ್ ನಿಮ್ಗೆ 150 ಸರ್.
ಇದು?
ಸರ್, ಇದು 295 ಸರ್.
295. ಅದೇ ತರ ಇನ್ನೊಂದು ವ್ಯಾಗ್ನಾರ್?
ಇದು ಈ ವ್ಯಾಗ್ನಾರ್ 220 ಸರ್.
ಅಂಡ್ ಇದು i10 grand?
Grand i10 ನಿಮ್ಗೆ 395 ಸರ್.
395.
ಹೌದು ಸರ್.
ಸೊ ನೋಡ್ತಾ ಇರ್ಬೋದು, ಲೋ ಬಡ್ಜೆಟ್ ಅಲ್ಲೇ ಸಿಗ್ತೈತೆ ಆಲ್ಮೋಸ್ಟ್ ಎಲ್ಲಾ ಗಾಡಿಗಳು. ಸೊ ನಾನು ವಿಡಿಯೋದಲ್ಲಿ ಎಂಡ್ ಗಂಟ ನೋಡಿ, ನಿಮ್ಗೆ ಫುಲ್ ಡೀಟೇಲ್ಸ್ ಎಲ್ಲ ಸಿಗುತ್ತೆ ವೆಹಿಕಲ್ ಬಗ್ಗೆ. ಅಂಡ್ ಅದೇ ತರ ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿದ್ರೆ ಸಾಕು, ನಿಮ್ಗೆ ಫುಲ್ ಡೀಟೇಲ್ಸ್ ಎಲ್ಲ ಹೇಳ್ತಾರೆ. ಅಂಡ್ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸರ್. ಸೊ ನಾನು exact location, address, phone number ಎಲ್ಲ ಪಿನ್ ಮಾಡ್ತೀನಿ. ಸೊ ನೀವು ಅಲ್ಲಿಂದ ನೋಡ್ಕೊಂಡ್ ಬಂದ್ಬಿಡ್ಬೋದು. ಆಕ್ಚುಲಿ ಇದು ಸದ್ಯಕ್ಕೆ ಈಸಿ ಲೊಕೇಶನ್. ಚಂದ್ರಲೇಔಟ್ ಬಂದ್ಬಿಟ್ರೆ ಸಾಕು ನಿಮ್ಗೆ easy location. Scroll ಆಗ್ತಿ
Sir, Chandra bus stop ಇಂದ 50 ಮೀಟರ್ ಅಪ್ಪಲ್ಲಿ ಇರೋದು ಸರ್ ನಮ್ದು ಅಷ್ಟೇ.
ಅಷ್ಟೇ.
ಇನ್ನೇನಿಲ್ಲ.
ಬಸ್ ಸ್ಟಾಪ್ ಇಂದ 50 ಮೀಟರ್ ಅಪ್ಪಲ್ಲಿ ಅಷ್ಟೇ.
ಅಪ್ಪಲ್ಲಿ ಇದ್ರೆ ನಮ್ ಗಾಡಿ.
ನಡ್ಕೊಂಡೆ. ಕಾರ್ ಕಲ್ತ್ಕೊಳ್ಳೋ ಪ್ಲಾನ್ ಏನಾರು ಇದ್ರೆ ಈ ತರ ಕಾರ್ ತಗೊಂಡ್ಬಿಟ್ಟು ಇವ್ರ ಹತ್ರನೇ ಎಕ್ಸ್ಚೇಂಜ್ ಮಾಡ್ಕೋಬಹುದು. ಬರೀ 68,000ಗೆ ನಿಮ್ಗೆ ಇದು ಮಾರುತಿ ಸುಜುಕಿ ಜೆನ್ ಕೊಡ್ತಿದ್ದಾರೆ. ಅಡಿಷನಲ್ ಆಗಿ ಕ್ಯಾರಿಯರ್ ಕೂಡ ಕೊಡ್ತಿದ್ದಾರೆ. ಸರ್, ಈ ಗಾಡಿದು ಓನರ್ಶಿಪ್ ಏನಾಗಿದೆ ಅಂಡ್ ಪ್ರೈಸ್ ಮಾಡ್ಲು ಹೇಳಿ ಸರ್.
ಸರ್, ಇದು 2000 ಮಾಡಲು. ಫಿಫ್ತ್ ಓನರ್ ಗಾಡಿ ಆಗಿರೋದು. FC insurance ಎಲ್ಲ ರನ್ನಿಂಗ್ ಇದೆ. ಗಾಡಿ ಒರಿಜಿನಲ್ ಕಂಡೀಷನ್ ಇದೆ. ಗಾಡಿ accident free vehicle. After market carrier ಎಲ್ಲ ಹಾಕಿದ್ದಾರೆ. ಬರೀ 47,000 ಓಡಿದೆ ಸರ್.
ಸರ್, ಬರೀ 47,000 ಅಷ್ಟೇ ರನ್ ಆಗಿರೋದು.
ಅಷ್ಟೇ ಸರ್. ನಾಲ್ಕು ವೀಲು ಹೊಸ ವೀಲ್ ಇದೆ ಸರ್.
ಓಕೆ, ಬಟ್ ಓನರ್ಶಿಪ್ ಮಾತ್ರ ಚೇಂಜ್ ಆಗಿದೆ ಅಷ್ಟೇ ಸಿಮಿಲರ್ ಆಗಿ.
ಹೌದು, ಓನರ್ಶಿಪ್ ಅಷ್ಟೇ ಚೇಂಜ್ ಆಗಿದೆ.
ಒಳಗಡೆ ನಿಮ್ಗೆ ಲೆದರ್ ಇಂಟೀರಿಯರ್ಸ್ ಎಲ್ಲ ಬರುತ್ತೆ. AC, leather interiors, power steering, ಮ್ಯೂಸಿಕ್ ಸಿಸ್ಟಮ್ ಕೂಡ ಇದೆ.
Power steering, music system ಇದೆ ಸರ್ ಅದು. ಕಂಪನಿ ಸೈಜ್ ಮ್ಯೂಸಿಕ್ ಸಿಸ್ಟಮ್ ಇದೆ.
ಸೊ ನೀವು ಕಾರ್ ಕಲ್ತ್ಕೊಳ್ಳೋ ಪ್ಲಾನ್ ಇದ್ರೆ ಈ ತರ ಕಲ್ತ್ಕೊಂಡ್ಬಿಟ್ಟು ಕಾರ್ ಇವ್ರ ಹತ್ರನೇ ಬಂದು ಎಕ್ಸ್ಚೇಂಜ್ ಮಾಡ್ಕೊಂಡು ಹೋಗ್ಬಿಡ್ಬೋದು. ಅಂಡ್ ಸರ್, ಬರೀ 68,000 ಅಷ್ಟೇ.
68,000 ಸರ್. ನಿಮ್ ಕಡೆಯಿಂದ ಬಂದ್ರೆ ಇನ್ನೂ ಹೆಚ್ಚು ಕಮ್ಮಿ ಮಾಡ್ಕೊಂಡು.
ಪಕ್ಕ ಅಂದ್ರು ಲೊಕೇಶನ್ ಗೆ ಬಂದ್ರೆ ಟೆಸ್ಟ್ ರೈಡ್ ಕೂಡ ಸಿಗುತ್ತೆ. ಇನ್ನು ಆ ಕಡೆ ಈ ಕಡೆ ಹೆಚ್ಚು ಕಡಿಮೆ ಆಗುತ್ತೆ.
ಹೆಚ್ಚು ಕಮ್ಮಿ ಆಗುತ್ತೆ ಸರ್.
ಸೊ ಬೀಟ್, ಶೆವರ್ಲೆಟ್ ಬೀಟ್ ಗಾಡಿ ರೆಡಿ ಆಗಿದೆ, ನೋಡ್ತಾ ಇರ್ಬೋದು. ಅಂಡ್ ಇದು ಪೆಟ್ರೋಲ್ ಡೀಸೆಲ್ ಸರ್?
ಸರ್, ಇದು ಡೀಸೆಲ್, ಪೆಟ್ರೋಲ್ ಗಾಡಿ ಸರ್ ಇದು.
Petrol vehicle.
Petrol vehicle.
ಎಷ್ಟು ರನ್ ಆಗಿದೆ ಸರ್ ಇದು?
ಸರ್, ಇದು ನಿಮಗೆ 68,000 ರನ್ ಆಗಿದೆ ಸರ್.
ಅಂಡ್ ಓನರ್ಶಿಪ್ ಏನಾಗಿದೆ ಸರ್?
ಓನರ್ಶಿಪ್ ಇದು ಸೆಕೆಂಡ್ ಓನರ್ ಸರ್ ಗಾಡಿ.
ಸರ್, ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾ, ಇನ್ಶೂರೆನ್ಸ್ ರನ್ನಿಂಗ್ ಇದೆ ಸರ್.
ಸೊ ನೋಡ್ತಾ ಇರ್ಬೋದು, ಕಾಂಟಿನೆಂಟಲ್ ಟೈರ್ಸ್ ಎಲ್ಲ ಇದೆ. ಒಂದ್ ರೂಪಾಯಿ ಖರ್ಚಿಲ್ಲ ಗಾಡಿ, ಬರೀ ಪೆಟ್ರೋಲ್ ಹಾಕೊಂಡು ಓಡಿಸ್ತಾ ಇರೋದೇ ಕೆಲಸ ಅಷ್ಟೇ. ಅಂಡ್ ಇದರಲ್ಲೂ ಕೂಡ ನಿಮ್ಗೆ ಪವರ್ ಸ್ಟೇರಿಂಗ್ ಬರುತ್ತೆ, ಪವರ್ ವಿಂಡೋ ಬರುತ್ತೆ. ಸೊ ನೋಡ್ತಾ ಇರ್ಬೋದು, power steering and fabric seats, music system ಎಲ್ಲ ಬರುತ್ತೆ. ಸರ್, ಇವಾಗ ಜೆನ್ ಮೈಲೇಜ್ ಎಲ್ಲ ಏನ್ ಬರುತ್ತೆ ಸರ್ ಇದು?
ಸರ್, ಜೆನ್ ನಿಮ್ಗೆ 18+ ಬರ್ತಿದೆ ಸರ್ ಗಾಡಿ.
ಸರ್, ಈ ಗಾಡಿಗೆ ಏನ್ ಪ್ರೈಸ್ ಕೋಟ್ ಮಾಡ್ತಾ ಇದ್ದೀರಾ?
ಸರ್, ಅದು 160 ಕೋಟ್ ಮಾಡಿದ್ವಿ, 150 ಫೈನಲ್ ಮಾಡೋಣ ಸರ್.
ಸರ್, 1,50,000.
1,50,000 final rate.
1,50,000ಕ್ಕೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಅಂಡ್ ಅದೇ ತರ ಇಲ್ಲೊಂದು ವ್ಯಾಗನರ್ ಇದೆ ಸರ್. ವ್ಯಾಗನರ್ ಪ್ರೈಸ್, ಮಾಡಲು ಡೀಟೇಲ್ಸ್ ಹೇಳಿ ಸರ್.
ಸರ್, ಇದು WagonR Dio sir. 2009 model, XL variant. ನಿಮ್ಗೆ ಈ ಗಾಡಿ ಥರ್ಡ್ ಓನರ್ ಆಗಿದೆ. ಗಾಡಿ ರೇಟ್ ಬಂದ್ಬಿಟ್ರೆ, ನೀವು ಕೇಳಿದ್ರೆ ಇದಾಗ್ಬಿಟ್ರೆ ಅದು 1,50,000 ಅಷ್ಟೇ ಸರ್ ಫೈನಲ್.
ಸರ್, ಈ ಗಾಡಿ ಕೂಡ 1,50,000 ಅಷ್ಟೇ.
ಹೌದು ಸರ್.
ಸೊ ನೋಡ್ತಾ ಇರ್ಬೋದು, ಬರೀ 1,50,000ಕ್ಕೆ ನಿಮ್ಗೆ ಆಲ್ಮೋಸ್ಟ್ ಎರಡು ಎರಡೂವರೆ ಬಡ್ಜೆಟ್ ಅಲ್ಲೇ ನಿಮ್ಗೆ ಇವತ್ತಿನ ವಿಡಿಯೋ ಸಿಗುತ್ತೆ. ಇದರಲ್ಲೂ ಕೂಡ ಪವರ್ ಸ್ಟೇರಿಂಗ್ ಬರುತ್ತೆ, ಲೆದರ್ ಇಂಟೀರಿಯರ್ಸ್ ಅಂಡ್ ಅದೇ ತರ ಮ್ಯೂಸಿಕ್ ಸಿಸ್ಟಮ್ ಕೂಡ ಇದೆ. ಸೊ ಲೋ ಬಡ್ಜೆಟ್ ಅಲ್ಲಿ ವ್ಯಾಗ್ನರ್ ಅಂಡ್ ಗ್ರೌಂಡ್ ಕ್ಲಿಯರೆನ್ಸ್ ಕೂಡ ಚೆನ್ನಾಗಿದೆ. ಪ್ಲಸ್ ಇದು LPG ಬರುತ್ತೆ ಸರ್ ಇದು?
ಹೌದು sir, LPG with petrol ಇದೆ ಸರ್.
LPG plus petrol. Sir, 1,55,000.
ಹಾ, 50,000.
1,50,000ಕ್ಕೆ ಫೈನಲ್.
ಫೈನಲ್.
ಓಕೆ, ಅಂಡ್ ಅದೇ ತರ ಸ್ವಿಫ್ಟ್, ಅದು ಕೂಡ ಡೀಸೆಲ್ ವೆಹಿಕಲ್. ಸಿಕ್ಕಾಪಟ್ಟೆ ಜನ ಕಮೆಂಟ್ ಮಾಡ್ತಾರೆ, ನಮ್ಗೆ ಬಡ್ಜೆಟ್ ಅಲ್ಲಿ ಡೀಸೆಲ್ ಕಾರ್ ತೋರಿಸಿ ಅಂತ ಹೇಳ್ಬಿಟ್ಟು. ಅದು ಕೂಡ ಸ್ವಿಫ್ಟ್ ಗಿರೋ ಡಿಮ್ಯಾಂಡ್ ಯಾವ ಗಾಡಿಗೂ ಸಿಗಲ್ಲ ನಿಮ್ಗೆ. ಅಂಡ್ ಇದು ಡೀಟೇಲ್ಸ್ ಹೇಳಿ ಸರ್.
ಸರ್, ಇದು Swift VDI sir, mid end variant, 2010 model sir ಇದು. ಇದು ಬರೀ ಸೆಕೆಂಡ್ ಓನರ್ ಆಗಿದೆ ಸರ್. ಓನರ್ಗಳು ಜಾಸ್ತಿ ಇಲ್ಲ, ಗಾಡಿ ಜಾಸ್ತಿ ಓಡಿಲ್ಲ, ಗಾಡಿ ತುಂಬಾ ಕಂಡೀಷನ್ ಇದೆ, ಎಕ್ಸಲೆಂಟ್ ಹೇಳಿದ್ರೆ ಶೋರೂಮ್ ಮೇಂಟೆನೆನ್ಸ್ ಆಗಿದೆ ಸರ್ ಗಾಡಿ. ಓಕೆನಾ? ಇದು ಬಂದ್ಬಿಟ್ಟು ಬರೀ 2,75,000 ಅಷ್ಟೇ.
ಸರ್, ಬರೀ 2,75,000.
ಬರೀ 275.
2,75,000ಗೆ ನಿಮ್ಗೆ ಸ್ವಿಫ್ಟ್ ಸಿಗ್ತೈತೆ, ಅದು ಕೂಡ ಡೀಸೆಲ್ ಗಾಡಿ. ಅಂಡ್ ಓನರ್ ಏನಾಗಿದೆ sir?
Second owner sir.
Second owner.
Mileage ತುಂಬಾ ಚೆನ್ನಾಗಿ ಕೊಡ್ತೀವಿ ಸರ್ ಗಾಡಿದು.
ಸೊ ನೋಡ್ತಾ ಇರ್ಬೋದು, ಡೀಸೆಲ್ ಗಾಡಿ ನಿಮ್ಗೆ 2,75,000 ಅಲ್ವಾ ಸರ್?
275.
2,75,000ಗೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಗಾಡಿ ಮಾತ್ರ ಪ್ರೀಮಿಯಂ ಆಗಿದೆ, ಚೆನ್ನಾಗಿದೆ. ಏನ್ ಗಾಡಿಯಲ್ಲಿ ಒಂದ್ ರೂಪಾಯಿ ಖರ್ಚಿಲ್ಲ. ಸದ್ಯಕ್ಕೆ ಡೀಸೆಲ್ ಹಾಕೊಂಡು ಓಡಿಸ್ಕೊಂಡ್ರು ಆರಾಮಾಗಿರುತ್ತೆ. ಬರೀ 2,75,000ಗೆ ನಿಮ್ಗೆ ಡೀಸೆಲ್ ಗಾಡಿ ಸಿಗ್ತೈತೆ, ಅದು ಕೂಡ ಸ್ವಿಫ್ಟ್. ವ್ಯಾಗನರ್ ಹುಡ್ಕೋರ್ಗೆ ಇನ್ನೂ ಒಂದು ಗಾಡಿ ರೆಡಿ ಆಗಿದೆ. ಅಂಡ್ 1759 ವೆಹಿಕಲ್ ನಂಬರ್ ಬಂದ್ಬಿಟ್ಟು. ಸರ್, ಇದು ಪ್ರೈಸ್ ಮಾಡ್ಲು ಹೇಳಿ ಸರ್.
ಸರ್, ಇದು 2010 ಮಾಡಲು. ಇದು ಬರೀ 2,10,000 ಸರ್.
ಸರ್, ಬರೀ 2,10,000.
ಬರೀ 2,10,000 ಅಷ್ಟೇ.
2,10,000ಗೆ ನಿಮ್ಗೆ ಗಾಡಿ ಸಿಗ್ತೈತೆ, ಅದು ಕೂಡ ವ್ಯಾಗನರ್. ಇದು ಬಂದ್ಬಿಟ್ಟು LXI variant. So power steering ಬರುತ್ತೆ, ಫ್ಯಾಬ್ರಿಕ್ ಸೀಟ್ಸ್ ಬರುತ್ತೆ, AC ಬರುತ್ತೆ.
ಸೊ ಇಷ್ಟು ಬರುತ್ತೆ ನಿಮ್ಗೆ ಗಾಡಿಯಲ್ಲಿ. ಅಂಡ್ ಎರಡು ಪವರ್ ವಿಂಡೋ ಕೂಡ ಬರುತ್ತೆ ಗಾಡಿಯಲ್ಲಿ. ಸೊ ನೋಡ್ತಾ ಇರ್ಬೋದು ಗಾಡಿ ಎಲ್ಲ ಯಾವ ತರ ಅಂತ ಹೇಳ್ಬಿಟ್ಟು. ಸರ್, ಈ ಗಾಡಿಗೆ ಏನ್ ಹೇಳಿದ್ದು ಪ್ರೈಸ್?
Sir, 2,10,000 sir.
2,10,000ಗೆ ನಿಮ್ಗೆ ವ್ಯಾಗ್ನರ್ ಸಿಗ್ತೈತೆ. ಅದು ಕೂಡ LXI variant. ಇದರಲ್ಲಿ ಎರಡು ಎರಡು ಇದು ಪವರ್ ವಿಂಡೋ ಬರುತ್ತಲ್ಲ?
Power window ಇದೆ, ಫ್ರಂಟ್ ಪವರ್ ವಿಂಡೋ ಇದೆ.
ಎರಡು ಪವರ್ ವಿಂಡೋ ಬರುತ್ತೆ, ಪವರ್ ಸ್ಟೇರಿಂಗ್ ಬರುತ್ತೆ, ಫ್ಯಾಬ್ರಿಕ್ ಸೀಟ್ಸ್ ಬರುತ್ತೆ, AC ಬರುತ್ತೆ. ಓಕೆ ಸರ್, ಅಂಡ್ ಅದೇ ತರ i10 Grand CRDI diesel engine ಇದು ಬಂದ್ಬಿಟ್ಟು ನಿಮ್ಗೆ, ಅದು ಕೂಡ Magna variant, middle variant. Sir, ಇದು ಪ್ರೈಸ್ ಮಾಡ್ಲು ಹೇಳಿ ಸರ್.
ಸರ್, ಇದು 2014 ಮಾಡಲು, ಸೆಕೆಂಡ್ ಓನರ್ ಆಗಿದೆ ಸರ್. ಗಾಡಿ ತುಂಬಾ ಚೆನ್ನಾಗಿದೆ, ಒಂದ್ ರೂಪಾಯಿ ಖರ್ಚಿಲ್ಲ ಗಾಡಿಯಲ್ಲಿ, ಪ್ರೀಮಿಯಂ ಆಗಿದೆ ಗಾಡಿ ನಿಮ್ಗೆ. ಈ ಗಾಡಿ ರೇಟ್ ಬಂದ್ಬಿಟ್ಟು 385 ಹೇಳ್ತಿದ್ವಿ, ಕೋಟ್ ಮಾಡಿದೀವಿ. ನಿಮ್ ಕಡೆಯಿಂದ ಬಂದ್ರೆ 375 ಫೈನಲ್ ಮಾಡ್ಕೊಡ್ತೀವಿ ಸರ್.
ಸರ್, 3,75,000ಗೆ ಫೈನಲ್?
ಫೈನಲ್ ಕೊಡ್ತೀವಿ.
ಅದು ಕೂಡ ಡೀಸೆಲ್ ವೆಹಿಕಲ್.
ಅನ್ಲಾಕ್.
3,75,000ಗೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ ಈ ವೆಹಿಕಲ್ ನ. ಸೊ ಗಾಡಿ ಕೂಡ ತುಂಬಾ ಚೆನ್ನಾಗಿದೆ, ನೋಡ್ತಾ ಇರ್ಬೋದು.
ಹೌದು.
ಅಂಡ್ ಇದ್ರಲ್ಲೂ ಕೂಡ ನಿಮ್ಗೆ power steering, power window, AC, leather interiors ಎಲ್ಲ ಬರುತ್ತೆ. ಸೊ ನೋಡ್ತಾ ಇರ್ಬೋದು, ಇದರಲ್ಲಿ ಕೂಡ ನಿಮ್ಗೆ ಡ್ಯೂಯಲ್ ಟೋನ್ ಡ್ಯಾಶ್ ಬೋರ್ಡ್ ಬರುತ್ತೆ. ಅಂಡ್ ಅದೇ ತರ ನಿಮ್ಗೆ ಮ್ಯೂಸಿಕ್ ಸಿಸ್ಟಮ್ ಬರುತ್ತೆ, ಕಂಪನಿ ಫಿಟೆಡ್, ಪವರ್ ಸ್ಟೇರಿಂಗ್, ನಾಲ್ಕು ಕೂಡ ಪವರ್ ವಿಂಡೋ ಬರುತ್ತೆ, ಲೆದರ್ ಇಂಟೀರಿಯರ್ಸ್. ಸೊ ಇದು ಬಂದ್ಬಿಟ್ಟು ಡೀಸೆಲ್ ವೆಹಿಕಲ್, ಒಳ್ಳೆ ಮೈಲೇಜ್ ಬರುವಂತ ವೆಹಿಕಲ್.
ಇದ್ರಲ್ಲಿ ರಿವರ್ಸ್ ಕ್ಯಾಮ್ರಾ ಇದೆ ಸರ್.
ರಿವರ್ಸ್ ಪಾರ್ಕಿಂಗ್ ಕ್ಯಾಮೆರಾ ಕೂಡ ಇದೆ. ಸೊ ನೋಡ್ತಾ ಇರ್ಬೋದು, ರಿವರ್ಸ್ ಪಾರ್ಕಿಂಗ್ ಕ್ಯಾಮೆರಾ, ಸೆನ್ಸಾರ್ಸ್ ಎಲ್ಲ ಇದೆ. ಸರ್, ಇದು ಗ್ರ್ಯಾಂಡ್ i10 ಗೆ ಡೀಸೆಲ್ ಗಾಡಿಗೆ ಏನ್ ಹೇಳಿ ಸರ್ ಪ್ರೈಸ್?
ಸರ್, ಇದ್ರ 385 ಹೇಳ್ತಿದೀವಿ, 375 ಫೈನಲ್ ಮಾಡ್ತೀವಿ ಸರ್.
3 lakh 70 3,75,000ಗೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ AH cars ಅಲ್ಲಿ.
75,000 final.
ಸೊ ಇಲ್ಲೊಂದು XUV 500 ಇದೆ, ಹೇಳಿ ಸರ್ ಡೀಟೇಲ್ಸ್.
ಸರ್, ಇದು 2012 ಮಾಡಲು, W8 top end variant. ಇದರಲ್ಲೂ ನಿಮ್ಗೆ ಏನ್ ಖರ್ಚಿಲ್ಲ, ಬರೀ ಡೀಸೆಲ್ ಹಾಕ್ಬಿಟ್ಟು ಓಡಿಸ್ಬೇಕು ಗಾಡಿ ಅಷ್ಟೇ. ಫುಲ್ ಇವಾಗ ಜಸ್ಟ್ ಸರ್ವಿಸ್ ಆಗ್ಬಿಟ್ಟು ಬಂದಿರೋ ಸರ್. ನಾಲ್ಕು ಟೈರ್ ಇನ್ನು ನಿಮ್ಗೆ 80% ಮೇಲೆ ಟೈರ್ ಇದೆ ಆರಾಮಾಗಿ. ಇದು ಏನ್ ಕೋಟ್ ಮಾಡಿದೀವಿ ಅಂದ್ರೆ 6 ಲ್ಯಾಕ್ ಕೋಟ್ ಮಾಡಿದೀವಿ, 580ಗೆ ಫೈನಲ್ ಮಾಡ್ಕೊಡ್ತೀವಿ.
5,80,000ಗೆ ನಿಮ್ಗೆ XUV 500 ಸಿಗ್ತೈತೆ. ಸೊ ನಿಮ್ಗೆ ಎಲ್ಲ ಆರಾಮಾಗಿ ಒಂದ್ ರೂಪಾಯಿ ಖರ್ಚಿಲ್ಲ ಸದ್ಯಕ್ಕೆ. ನೀವು ಆರಾಮಾಗಿ ಡೀಸೆಲ್ ಹಾಕೊಂಡು ಓಡಿಸ್ಕೋಬಹುದು ಫ್ಯಾಮಿಲಿ. 4494 ವೆಹಿಕಲ್ ನಂಬರ್ ಬಂದ್ಬಿಟ್ಟು, ನಂಬರ್ ಕೂಡ ತುಂಬಾ ಚೆನ್ನಾಗಿದೆ. ಅಂಡ್ ಸೊ ಇದರಲ್ಲಿ ಸರ್, ಇದು W8 ವೇರಿಯಂಟಾ?
ಹೌದು sir, top end variant.
So W8 variant ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಸೊ ನೋಡ್ತಾ ಇರ್ಬೋದು, ರೇರ್ ಡಿಫಾಗರ್ ಕೂಡ ಬರುತ್ತೆ ಅಂಡ್ ಅಲಾಯ್ ವೀಲ್ಸ್ ಕೂಡ ಬರುತ್ತೆ ಗಾಡಿಯಲ್ಲಿ. ಸೊ XUV 500 ಹುಡ್ಕೋರ್ಗೆ the best vehicle. So ಇದ್ರಲ್ಲೂ ಕೂಡ ನಿಮ್ಗೆ steering mounted controls, air bag, ABS, leather interiors and ಇದು ಬಂದ್ಬಿಟ್ಟು ರೇರು. ಸರ್, ಇದರಲ್ಲಿ ಸಿಕ್ಸ್ ಏರ್ ಬ್ಯಾಗ್ ಬರುತ್ತಾ?
ಹೌದು sir.
So six air bag ಬರುವಂತ ವೆಹಿಕಲ್, W8 variant. Sir, ಇವಾಗ ಈ W8 ಗೆ ಏನ್ ಪ್ರೈಸ್ ಕೋಟ್ ಮಾಡ್ತಾ ಇದ್ರ?
ಅದೇ ಸರ್, 6 ಲ್ಯಾಕ್ಸ್ ಕೋಟ್ ಮಾಡ್ತಾ ಇದೀವಿ, 580 ಫೈನಲ್ ಮಾಡ್ಕೊಡ್ತೀವಿ.
585 final.
Final.
So i20 ಇದು ಆಸ್ಟಾನ sir, i20?
Sports sir.
Sports variant.
Mid variant ಇದು.
ರನ್ ಎಷ್ಟಾಗಿದೆ?
ಸರ್, ಇದು ಬರೀ 63 kilometre sir, 63,000 run ಆಗಿದೆ ಸರ್ ಇದು.
ಡೀಸೆಲ್, ಪೆಟ್ರೋಲ್ ಸರ್ ಇದು?
ಸರ್, ಇದು petrol sir.
Petrol vehicle.
Petrol vehicle.
So ನೋಡ್ತಾ ಇರ್ಬೋದು, ಇದು ಬಂದ್ಬಿಟ್ಟು ಪೆಟ್ರೋಲ್ ವೆಹಿಕಲ್. ಸೊ ಇದ್ರಲ್ಲೂ ಕೂಡ steering mounted controls, 10 inch touch screen, leather interiors. So ಗಾಡಿ ಮಾತ್ರ ಪ್ಯಾಕ್ಡ್ ವೆಹಿಕಲ್ ಅಂತಾನೆ ಹೇಳ್ಬೋದು.
Reverse cam ಎಲ್ಲ ಇದೆ ಸರ್.
ಎಲ್ಲ ಫೀಚರ್ಸ್ ಬರುತ್ತೆ ನಿಮ್ಗೆ. Power steering, power window, leather interiors, steering mounted controls. So ಗಾಡಿ ಎಲ್ಲ ಈ ತರ ಇದೆ. ಸರ್, ಇವಾಗ ಈ ವೆಹಿಕಲ್ ಗೆ ಏನ್ ಪ್ರೈಸ್ ಕೋಟ್ ಮಾಡ್ತಾ ಇದೀರಾ?
ಸರ್, ಇದು 285 ಕೋಟ್ ಮಾಡ್ತಿದೀವಿ, 275 ಫೈನಲ್ ಮಾಡ್ಕೊಡ್ತೀವಿ sir.
2,75,000 final.
2,75,000 final ಮಾಡ್ಕೊಡ್ತೀವಿ.
ಓಕೆ, ಸೊ ಸುಮಾರು ದಿವಸ ಆದ್ಮೇಲೆ ಒಂದು ಐಕಾನ್ ವಿಡಿಯೋ ನಾವು ಮಾಡ್ತಾ ಇದ್ವಿ. ಎಷ್ಟೊಂದ್ ಜನ ಕಮೆಂಟ್ ಮಾಡ್ತಾರೆ ಈ ಗಾಡಿಗೋಸ್ಕರ. ಸರ್, ಇದು ಡೀಸೆಲ್, ಪೆಟ್ರೋಲ್ ಸರ್?
ಸರ್, ಇದು ಪೆಟ್ರೋಲ್ ಸರ್.
Okay, owner sir?
ಗಾಡಿ ಥರ್ಡ್ ಓನರ್ ಗಾಡಿ ಸರ್. ಕಂಡೀಷನ್ ಇದೆ. ನಾಲ್ಕು ಟೈರ್ಸ್ ಇವಾಗ ಜಸ್ಟ್ ಹಾಕಿದ್ದಾರೆ.
Okay okay
ಏನ್ ಒನ್ ಮಂತ್ ಆಗಿಲ್ಲ ಟೈರ್ ಹಾಕಿ. ಗಾಡಿ ಎಲ್ಲೂ ಓಡಿಲ್ಲ. ಬರೀ 35,000 ಕಿಲೋಮೀಟರ್ಸ್ ಅಷ್ಟೇ ಓಡಿರೋದು ಗಾಡಿ ಇದು.
ಓಕೆ ಓಕೆ
ಓನರ್ ಚೇಂಜ್ ಆಗಿದೆ, ಬಟ್ ಗಾಡಿ ಓಡಿಲ್ಲ.
ಗಾಡಿ ಓಡಿಲ್ಲ. ಸರಿ.
ಅದು ಮೇಂಟೆನೆನ್ಸ್, ಇದು ಶೋರೂಮ್ ಮೇಂಟೆನೆನ್ಸ್ ತರ. ಇದು ಮೈ TVS ಅಲ್ಲಿ ಈ ತರ ಆ ತರ ಶೋರೂಮ್ ಅಲ್ಲೇ ಮಾಡ್ಸಿದ್ದಾರೆ. ಎಲ್ಲೂ local ಗಾಡಿ ಮಾಡ್ಸಿಲ್ಲ ಮೇಂಟೆನೆನ್ಸ್.
Okay okay
ಈ ಗಾಡಿ ಪ್ರೈಸ್ ಬಂದ್ಬಿಟ್ಟು ಬರೀ 1 lakh rupees, 95,000 final ಮಾಡ್ಕೊಡ್ತೀನಿ.
95,000ಗೆ ನಿಮ್ಗೆ ಗಾಡಿ ಸಿಗ್ತೈತೆ. ಅದು ಕೂಡ sedan vehicle, Icon, Ford Icon Flair. So ಇದು ಬಂದ್ಬಿಟ್ಟು ಕಿಂಗ್ ಅಂತಾನೆ ಹೇಳ್ಬೋದು. ಸೂಪರ್ ಆಗಿರುತ್ತೆ. ಎಷ್ಟೊಂದ್ ಜನ ಲೈಕ್ ಮಾಡ್ತಾರೆ ಆಕ್ಚುಲಿ. ಸೊ ಈ ಗಾಡಿ ಒಂದ್ಸಲ ಓಡಿಸಿದ್ರೆ ಅವರು ಬೇರೆ ಗಾಡಿ ತಗೊಳಕ್ ಇಷ್ಟನೇ ಪಡಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಬರೀ 30,000 ಕಿಲೋಮೀಟರ್ ಮಾತ್ರನೇ ರನ್ ಆಗಿರೋದು ಅಷ್ಟೇ. ಸೊ ಗಾಡಿ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ, ಬಟ್ ಓನರ್ಶಿಪ್ ಮಾತ್ರ ಆ ಕಡೆ ಈ ಕಡೆ ಚೇಂಜ್ ಆಗಿದೆ ಅಷ್ಟೇ. And sir, 95,000 final.
Final ಆಗ್ಬಿಡು.
Okay, ಅದೇ ತರ ಒಂದು ಸ್ಯಾಂಟ್ರೋ ವೆಹಿಕಲ್ ರೆಡಿ ಆಗಿದೆ ಇನ್ನೂ ಒಂದು. ಸರ್, ಸ್ಯಾಂಟ್ರೋ ಯಾವ್ದು ಸರ್ ಮಾಡ್ಲು?
Sir, 2002 model Santro.
So ನೋಡ್ತಾ ಇರ್ಬೋದು, ಸ್ಯಾಂಟ್ರೋ ಗಾಡಿ ರೆಡಿ ಆಗಿದೆ. ಅಂಡ್ ಇದ್ರಲ್ಲಿ ಕೂಡ ಪವರ್ ಸ್ಟೇರಿಂಗು, ಪವರ್ ವಿಂಡೋ ಎಲ್ಲ ಬರುತ್ತೆ ಗಾಡಿಯಲ್ಲಿ.
ಪವರ್ ಸ್ಟೀರಿಂಗ್ ಇದೆ ಸರ್, ನಾರ್ಮಲ್ ವಿಂಡೋ ಇದೆ, AC with heater ಇದೆ, ಮ್ಯೂಸಿಕ್ ಸಿಸ್ಟಮ್ ಇದೆ ಇದರಲ್ಲಿ.
Normal window. ಓಕೆ ಓಕೆ
ಈ ಗಾಡಿನೂ ಬರೀ ಬಂದ್ಬಿಟ್ಟು ಬರೀ 95,000 sir.
sir, ಈ ಗಾಡಿ ಕೂಡ same 95,000 ಅಷ್ಟೇ.
Same 95,000, 90,000 final ಮಾಡ್ಕೊಡೋಣ ಸರ್.
90,000ಗೆ ರೌಂಡ್ ಫಿಗರ್.
ರೌಂಡ್ ಫಿಗರ್ ಮಾಡ್ಕೊಡೋಣ.
ರೌಂಡ್ ಫಿಗರ್ ನಿಮ್ಗೆ 90,000ಗೆ ಮಾಡಿ ಕೊಡ್ತಿದ್ದಾರೆ. ಅಂಡ್ ಇದ್ರಲ್ಲೂ ಕೂಡ ಸರ್ ಪವರ್ ಸ್ಟೇರಿಂಗ್ ಬರುತ್ತಾ?
ಹಾ, power steering ಬರುತ್ತೆ sir.
Power steering, AC.
Power steering, AC with heater sir ಇದು.
ಸೊ ಗಾಡಿ ಎಲ್ಲ ಈ ತರ ಇದೆ, ನೋಡ್ತಾ ಇರ್ಬೋದು. ಅಂಡ್ ಲೋ ಬಡ್ಜೆಟ್ ಅಲ್ಲಿ ಸಿಗ್ತಾ ಐತೆ, ಸೆಕೆಂಡ್ ಓನರ್ ಗಾಡಿ.
ಮತ್ತೆ ಸೆಕೆಂಡ್ ಓನರ್ ಗಾಡಿ ಸರ್ ಇದು. ಜಾಸ್ತಿ ಓನರ್ಗಳು ಹೋಗಿಲ್ಲ, ಬರೀ ಸೆಕೆಂಡ್ ಓನರ್ ಗಾಡಿ ಇದು.
ಸೊ ನೋಡ್ತಾ ಇರ್ಬೋದು, ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಲೋ ಬಡ್ಜೆಟ್ ವೆಹಿಕಲ್ ಬರೀ 90,000ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ.
ಫೈನಲ್ ಮಾಡ್ಕೊಡ್ತೀನಿ ಸರ್ 90,000.
ಇನ್ನೂ ಒಂದು ಸ್ವಿಫ್ಟ್ ರೆಡಿ ಆಗಿದೆ. ಇದು ಬಂದ್ಬಿಟ್ಟು ಪೆಟ್ರೋಲ್ ವೆಹಿಕಲ್. ಸೊ ಔಟ್ side ನಿಲ್ಸಿರೋದ್ರಿಂದ ಗಾಡಿ ಈ ತರ ಇದೆ ನಿಮ್ಗೆ. ಒಂದ್ ರೌಂಡ್ ವಾಶ್ ಮಾಡೋದಂದ್ರೆ ಕ್ಲೀನ್ ಆಗಿ ಕಾಣಿಸುತ್ತೆ. ಸರ್, ಇದು ಪ್ರೈಸ್ ಮಾಡಲು ಹೇಳಿ ಸರ್.
ಸರ್, ಇದು 2006 ಮಾಡಲು.
ಓಕೆ
ನಿಮಗೆ ಈ ಗಾಡಿ ಡೀಟೇಲ್ಸ್ ಅಂದರೆ 2006 ಮಾಡಲ್ ಸರ್. ಇದರಲ್ಲೂ ಟೈರ್ಸ್ ನಿಮಗೆ 50 to 60% ಇದೆ. ಈ ಗಾಡಿ ನಿಮಗೆ 195 ಫೈನಲ್ ಆಗುತ್ತೆ ಸರ್.
ಸರ್, 1,90,000.
90,000 ಫೈನಲ್ ಮಾಡ್ತೀವಿ.
1,90,000ಗೆ ನಿಮಗೆ ಮಾರುತಿ ಸುಜುಕಿ ಸ್ವಿಫ್ಟು, ಅದು ಕೂಡ VXI.
ಇದು VXI model sir.
ನಿಮಗೆ power steering, power window, leather interiors ಎಲ್ಲ ಬರುತ್ತೆ. ಸೊ ಗಾಡಿ ಎಲ್ಲ ಈ ಥರ ಇದೆ ನಿಮಗೆ. ಬರೀ 1,60,000, 190 final.
Final.
Maruti Suzuki Ritz. So ಈ ಗಾಡಿಗೆ ತುಂಬಾ ಕ್ರೇಜ್ ಇದೆ, ಯಾಕಂದರೆ ಇದು ಸ್ವಿಫ್ಟ್ಗಿಂತ ಗ್ರೌಂಡ್ ಕ್ಲಿಯರೆನ್ಸ್ ಜಾಸ್ತಿ ಬರುತ್ತೆ, ಲೆಗ್ ರೂಮ್, ಹೆಡ್ ರೂಮ್ ಎಲ್ಲ ಜಾಸ್ತಿ ಬರುತ್ತೆ ಆ್ಯಂಡ್ ಇವನ್ ಸ್ಪೇಸ್ ಕೂಡ ಜಾಸ್ತಿ ಬರುತ್ತೆ. ಸರ್, ಇದು ಡೀಸೆಲ್ಲ ಪೆಟ್ರೋಲಾ ಸರ್?
ಸರ್, ಇದು ನಿಮಗೆ ಪೆಟ್ರೋಲ್ ವೇರಿಯಂಟ್ ಸರ್.
ಓಕೆ.
ಈ ಗಾಡಿ ಡೀಟೇಲ್ಸ್ ಅಂದರೆ ಇದು 2010 ಮಾಡಲ್ ಸರ್. ಇದು ಓನರ್ ಮಾತ್ರ ಸ್ವಲ್ಪ ಜಾಸ್ತಿ ಇದೆ, ಐದು ಓನರು, ಬಟ್ ಗಾಡಿ ಓಡಿರೋದು ಕಮ್ಮಿ ಓಡಿದೆ.
ಓಕೆ ಓಕೆ
ಈ ಗಾಡಿ ಪ್ರೈಸಿಂಗು ತುಂಬ ಕಮ್ಮಿ ಇದೆ. ಓನರ್ ಜಾಸ್ತಿ ಆಗಿರೋದ್ರಿಂದ ಪ್ರೈಸ್ ಟಾಪ್ ಆಗ್ಬಿಟ್ಟಿದೆ ಗಾಡಿ.
ಓಕೆ ಓಕೆ
ಬರೀ 2 ಲ್ಯಾಕ್ಸಲ್ಲಿ ನಿಮಗೆ ಫೈನಲ್ ಆಗುತ್ತೆ.
ಸರ್, 2 ಲ್ಯಾಕ್ಸ್ಗೆ ಫೈನಲ್?
ಫೈನಲ್. ಗಾಡಿಗೆ ನಿಮಗೆ ಫ್ರೆಶ್.
ಸೊ ನಿಮಗೆ 2 ಲ್ಯಾಕ್ಸ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಇದು ಮಾರುತಿ ಸುಜುಕಿ ರಿಟ್ಜು. ಎಲ್ಲೂ ಬಜಾರೆಲ್ಲ ಕರ್ನಾಟಕ ಪೂರ್ತಿ ಹುಡುಕಿದ್ರೆ ಈ ಪ್ರೈಸಲ್ಲಿ ಸಿಗೋದ. ಓನರ್ಶಿಪ್ ಮಾತ್ರ ಜಾಸ್ತಿ ಆಗಿದೆ, ಬಟ್ ಆರಾಮಾಗಿ ನೀವು ನೀಟಾಗಿ ಚೆಕ್ ಮಾಡ್ಕೊಂಡು ತೊಗೊಂಡೋಗ್ಬಿಡ್ಬೋದು. ರನ್ ಎಷ್ಟಾಗಿದೆ ಸರ್ ಇದು?
ಇದು 87,000 ಆಗಿದೆ ಸರ್.
2 lakhs round figure final.
Final.
ಬರೀ 2 ಲ್ಯಾಕ್ಸ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ ನಿಮಗೆ AH ಕಾರ್ಸಲ್ಲಿ. ಆ್ಯಂಡ್ ಅದೇ ಥರ ಸ್ಯಾಂಟ್ರೋ ರೆಡಿಯಾಗಿದೆ ಲೋ ಬಡ್ಜೆಟಲ್ಲಿ. ಸರ್, ಇದು ಪ್ರೈಸು ಮಾಡಲು ಹೇಳಿ ಸರ್.
ಸರ್, ಇದು ನಿಮಗೆ 2007 ಮಾಡಲು, ಸ್ಯಾಂಟ್ರೋ ಜಿಂಗ್ XL ಗಾಡಿ ಸರ್ ಇದು. ಈ ಗಾಡಿ ಫೋರ್ತ್ ಓನರ್ ಆಗಿದೆ. ಈ ಗಾಡಿ ನಿಮಗೆ ಫೈನಲ್ ಟು ಫೈನಲ್ ಅಂದರೆ 1,35,000 ಫೈನಲ್ ಮಾಡ್ಬೋದು.
ಸರ್, ಬರೀ 1,35,000 ಅಷ್ಟೇ?
ಹೌದು ಸರ್.
1,35,000ಗೆ ನಿಮಗೆ ಸ್ಯಾಂಟ್ರೋ ಜಿಂಗು ಕೊಡ್ತಿದ್ದಾರೆ.
ಇದರಲ್ಲಿ ಹಾಕಿದ್ದಾರೆ ಸರ್.
ಸೊ ನೋಡ್ತಾ ಇರ್ಬೋದು, ಮ್ಯಾಗ್ ವೀಲ್ ಕೂಡ ಇದೆ ಗಾಡಿಯಲ್ಲಿ. ಬರೀ 135 final. So Toyota Innova. So ಈ ಗಾಡಿ ಹತ್ತತ್ರ 7 to 8 lakhs kilometre ಗಂಟ ಆರಾಮಾಗಿ ಓಡುತ್ತೆ. ಆ ಥರ ವೆಹಿಕಲ್ ಇದು ಬಂದ್ಬಿಟ್ಟು. ಆ್ಯಂಡ್ ಇದು ಮಾಡಲ್ ಯಾವ್ದು ಸರ್ ಇದು?
ಸರ್, ಅದು 2010 ಮಾಡಲ್ ಸರ್ ಗಾಡಿ ಇದು. 2010 ಮಾಡಲ್, ಫೋರ್ತ್ ಓನರ್ ಗಾಡಿ. 1,20,000 ಓಡಿದೆ ಗಾಡಿ. ಗಾಡಿ ಪ್ರೈಸ್ ಬಂದ್ಬಿಟ್ಟು ಬರೀ 4,25,000 sir.
Sir, 4,25,000ಗೆ ನಿಮಗೆ ಟೊಯೋಟಾ ಇನೋವಾ ಸಿಗ್ತೈತೆ, ನೋಡ್ತಾ ಇರ್ಬೋದು. ಆ್ಯಂಡ್ ಆರಾಮಾಗಿದೆ. ಇದರಲ್ಲೂ ಕೂಡ power steering, power window sir, air bag ಎಲ್ಲ ಬರುತ್ತಲ್ಲ?
ಹೌದು ಸರ್, ಟೂ ಏರ್.
ಎರಡು ಏರ್ ಬ್ಯಾಗ್ ಬರುತ್ತೆ. ಬರೀ 4 lakh
25,000.
Okay sir.
410 final ಮಾಡೋಣ ಬಿಡಿ ಸರ್.
410ಗೆ ಫೈನಲ್.
ಫೈನಲ್ ಮಾಡ್ಕೊಳ್ಳೋಣ.